ನಾವು ಜರ್ನಲಿಸಮ್ ಅಂತ ಬಳಸ್ತೀವಿ. ಈಗ ಪತ್ರಿಕೋದ್ಯಮ ಅಂತ ಕನ್ನಡದಲ್ಲಾಗತ್ತೆ, ಅದು ಹೇಗೆ? ಆಗ ಅದು ಬೌದ್ಧೋದ್ಯಮ. ನಿಮ್ಮ ಪ್ರಶ್ನೆಗೆ ಬರೋದಾದ್ರೆ ಬುದ್ಧಿಸಮ್ ಅಂದ್ರೆ ಹಿಂದೂ ಉದ್ಯಮ.
ಹಿಂದೋದ್ಯಮ.
It is a grand scheme. ನಮಗೆ ಈ ಪಾದ್ರಿಗಳ ಮನಸ್ಸು ಗೊತ್ತಾದರೆ ಇವೆಲ್ಲ ಅರ್ಥ ಆಗುತ್ತೆ. ಇದೆಲ್ಲ ಪಾದ್ರಿಗಳು ಮಾಡಿರುವಂಥದ್ದು. Communism or Marxism is nothing but a very ಏನು ಹೇಳ್ತೀರ, ಲಾಜಿಕಲ್ ಕಂಟಿನ್ಯೂಯೇಷನ್ ಆಫ್ ಕ್ರಿಶ್ಚಿಯಾನಿಟಿ ಅಂತ. ಇದನ್ನು ನಾವು ಇಸಮ್ ಅಂತ ಹೇಳಿದಾಗ ಏನಾಗ್ಬಿಡುತ್ತೆ, ಹಿಂದೂವಾದ. ಈಗ ಇಸಮ್ಗೆ ಅದೊಂದು ವಾದ ಅಂತಿದೆಯಲ್ಲ, ಅದು ಹಿಂದೂ ವಾದ ಅಂದಾಗ ನೀವು ಹೇಳೋ ಪಾಯಿಂಟಿಗೆ ಬರೋದಾದರೆ ಹಿಂದೂ ವಾದ ಅಂದಮೇಲೆ ಇದು ಯಾವುದರ ವಿರುದ್ಧ ವಾದ?
ಹಾಂ, ಹೌದೌದು,
ಅದು ಬೌದ್ಧರ ವಿರುದ್ಧ ವಾದ. ನಿಮ್ಮದು ಬುದ್ಧಿಸಮ್ ಅಂದಮೇಲೆ ಯಾವುದ್ರ ವಾದ?
ಅದೇ.
ಅದೇ ತಾನೇ ಪಾಯಿಂಟ್ ಇವಾಗ.
ಈಗ ಬೌದ್ಧರಲ್ಲಿ ಇರುವಂತಹ ಪ್ರಮುಖ ಕಲ್ಪನೆಗಳಲ್ಲಿ ಮುಖ್ಯವಾಗಿ ಸಂಘದ ಕಲ್ಪನೆ ಮತ್ತು ಸ್ಥಾವರದ ಕಲ್ಪನೆ, ಅದು ಚೈತ್ಯದ ರೂಪದಲ್ಲಿರಬಹುದು ಅಥವಾ ವಿಹಾರಗಳ ರೂಪದಲ್ಲಿರಬಹುದು, ಅದೇ ನಂತರ ದೇವಾಲಯಗಳ ಥರದ ಸ್ಟ್ರಕ್ಚರ್ಸ್, ಈ ಸ್ಟ್ರಕ್ಚರಲ್ ಕಾನ್ಸೆಪ್ಟ್ ಅನ್ನುವಂಥದ್ದು, ಮತ್ತು ಬಹುಮುಖ್ಯವಾಗಿ ಪುನರ್ಜನ್ಮದ ಕಲ್ಪನೆ ಮತ್ತು ಆತ್ಮೋನ್ನತಿಗೋಸ್ಕರ. ಈಗ ಆತ್ಮದ ಕಲ್ಪನೆ ಇಲ್ಲ ಬೌದ್ಧರಲ್ಲಿ ನಿಜವಾಗಿ, ಆದರೆ ಆತ್ಮ ಅಂತ ಹೇಳೋದು ನಾನು ಆ ಜನರಿಕ್ ಅರ್ಥದಲ್ಲಿ ಹೇಳ್ತಾ ಇದ್ದೀನಿ. ನಾನು ಒಬ್ಬ ಸ್ವಂತಿಕೆಯಿಂದ ಸಾಧನೆ ಮಾಡುವಂಥದ್ದು, ಅದಕ್ಕೆ ಸಾಂಘಿಕವಾಗಿ ಕೂಡ ಅದಕ್ಕೊಂದು ಸ್ವರೂಪ, ಸಾಂಘಿಕ ಸ್ವರೂಪವನ್ನು ಕೊಡುವಂಥದ್ದು, ಇದೆಲ್ಲವೂ ಕೂಡ ನಮ್ಮ ಭಾರತೀಯ ಮೂಲ ಭಾರತೀಯ ಚಿಂತನೆಯದ್ದೇ ಮತ್ತು ಮೂಲ ಭಾರತೀಯವೇ. ನೀವು ಯಾವುದೇ ಇದರಲ್ಲಿ ತೊರೆ ತಗೊಂಡ್ರು ಜೈನರಲ್ಲೂ ಇದೆ, ಬೌದ್ಧರಲ್ಲೂ ಇದೆ, ವೀರಶೈವ, ಸಿಖ್, ಈ ಎಲ್ಲ ಧರ್ಮಗಳಲ್ಲಿ, ಪಂಥಗಳಲ್ಲಿ, ದರ್ಶನಗಳಲ್ಲಿ ಈ ಕೆಲವು ಬಿಂದುಗಳನ್ನು ನೀವು ಗುರುತಿಸಬಹುದಾದರೆ ಇದು ಇದೆ ಅದರಲ್ಲಿ ಅಂತ ಅನಿಸುತ್ತೆ. ಈಗ ಪುನರ್ಜನ್ಮದ ಕಲ್ ಸೆಮೆಟಿಕ್ ಯಾವುದೇ ರಿಲಿಜನ್ಗಳಲ್ಲಿ ಈ ಕಲ್ಪನೆ ಇಲ್ಲ. ಮತ್ತೊಂದು ಹರೀಶ್ ಜಿ ನನಗೆ ಅನಿಸಿದ್ದು ಈ ಹೊತ್ತಿನಲ್ಲಿ, ಈಗ ಬುದ್ಧಿಸಂ, ಹಿಂದೂಯಿಸಂ ಅನ್ನೋದನ್ನು ನಾವು ಸಾರ್ವತ್ರಿಕವಾಗಿ ಬಳಸ್ತಾ ಇದ್ದೀವಿ. ಹಾಗೆ ಕಮ್ಯುನಿಸಂ, ಈ ಅದು ಇಸಮ್ ಅಲ್ಲ ಅನ್ನುವಂಥದ್ದು, ಇದನ್ನು ಮೊದಲು ನಾವು ತೊಡೆದು ಹಾಕಬೇಕಾಗಿದೆ ಅಂತ ನನಗನ್ಸುತ್ತೆ. ಈಗ ಹಿಂದೂ ಧರ್ಮ, ಬೌದ್ಧ ಧರ್ಮ ಅದನ್ನು ನಾವು ಈ ರೀತಿ ಬಳಸುವಾಗ, ಜೈನ ಧರ್ಮ ಇಂಥದ್ದನ್ನು ಬಳಸುವಾಗ ಧರ್ಮ ಅನ್ನೋದನ್ನೇ ಬಳಸಿ ಅಥವಾ ನೀವು ದರ್ಶನ ಅಂತ ಬಳಸಿ ನಿಮ್ಮ ನಿಮ್ಮ ಚಿಂತನೆ, ಬಟ್ ಇಸಮನ್ನು ಯಾವುದೇ ಕಾರಣಕ್ಕೂ ಬಳಸಬಾರ್ದು ಅಂತ ನನಗನ್ಸುತ್ತೆ. ಯಾಕೆಂದರೆ ಈ ಇಸಮ್ಗಳಿಂದ ಪ್ರಭಾವಿತರಾದಂಥ ಚಿಂತನಾ ವಲಯ, ಮಾರ್ಕ್ಸ್ವಾದಿ ಚಿಂತನಾ ವಲಯ ಮತ್ತು ವೆಸ್ಟರ್ನ್ ಚಿಂತನಾ ವಲಯ ಏನು ಮಾಡಿದೆ ಅಂತ ಹೇಳಿದ್ರೆ, ಯಾವುದೇ ಒಂದು ಎರಡು ಇಸಮ್ಗಳಲ್ಲಿ ಇರುವಂತಹ ವ್ಯತ್ಯಾಸಗಳೇನು, ಇರ್ರೀಕನ್ಸೈಲಬಲ್ ಕಾಂಟ್ರಡಿಕ್ಷನ್ಸ್ ಏನು ಅಂತೇಳಿ. ಈಗ ಮಾರ್ಕ್ಸ್ ಅದನ್ನು ಹೇಳ್ತಾರೆ, ನಾವು ಹಿಂಸೆಯಲ್ಲಿ ನಂಬಲ್ಲ, ಆದರೆ ಏನು ಮಾಡೋದು, ನೀವು ಈ ರೀತಿಯ ಕ್ಯಾಪಿಟಲಿಸ್ಟ್ ವ್ಯವಸ್ಥೆಯನ್ನು ಇರ್ರೀಕನ್ಸೈಲಬಲ್ ಕಾಂಟ್ರಡಿಕ್ಷನ್ಸ್ ಇರುವ ಕಾರಣಕ್ಕಾಗಿ ಅದನ್ನು ನಾಶ ಮಾಡಿ ಅದರ ಗರ್ಭದಿಂದಲೇ ಸಮಾಜವಾದ ಹುಟ್ಟುತ್ತೆ, ಸೋಷಲಿಸಂ ಹುಟ್ಟುತ್ತೆ, ನಂತರ ಅದು ಕಮ್ಯುನಿಸಮ್ಗೆ ಹೋಗುತ್ತೆ ಅನ್ನುವಂಥ ಒಂದು ಥಿಯರೈಸ್ ಮಾಡಿರೋದ್ರಿಂದ, ಹಾಗೆಯೇ ಸೆಮೆಟಿಕ್ಗಳಲ್ಲೂ ಸೆಮೆಟಿಕ್ ರಿಲಿಜನ್ಗಳಲ್ಲೂ ಕೂಡ ಈ ಚಿಂತನೆ ಇರೋದ್ರಿಂದ, ಅಂದರೆ ಇರ್ರೀಕನ್ಸೈಲಬಲ್ ಕಾಂಟ್ರಡಿಕ್ಷನ್ ಇದೆ, ನೀವು ಪಾಪಿಗಳು, ನೀವು ನರಕಕ್ಕೆ ಹೋಗ್ತೀರಿ, ನೀವು ಇಲ್ಲಿ ಬರದೇ ಇದ್ದರೆ ನಿಮ್ಗೆ ನರಕ ಗ್ಯಾರಂಟಿ ಅನ್ನುವಂಥದ್ದು, ಈ ಥರದ ಡ್ಯುಯಾಲಿಟಿ, ಬೈನರಿ ಕಾನ್ಸೆಪ್ಟ್ಸ್ ಇರೋದ್ರಿಂದ ಈ ಇಸಮ್, ಬುದ್ಧಿಸಮ್ ಕೂಡ ಒಂದು ಇಸಮ್ಮು, ಹಿಂದೂ ಇಸಮ್ ಕೂಡ ಅದು ಇಸಮ್ ಅನ್ನುವಂಥದ್ದು ನಮ್ಮಲ್ಲಿ ಸಾರ್ವತ್ರಿಕವಾಗಿ ಆ ಇಸಮ್ಗಳಿಗೆ ಸಮೀಕರಿಸುವಂತಹ ಒಂದು ಪ್ರಯತ್ನ ನಡೀತಾ ಇದೆ.
ನಿಮ್ಮ ವಿಚಾರಗಳು ಏನು ಇದ್ರ ಬಗ್ಗೆ? ಮತ್ತು ಇಸಮನ್ನು ನಾವು ಈಗ ನಮ್ಮ ಚಿಂತನಾ ವಲಯದಲ್ಲಿ, ಸಾಂಸ್ಕೃತಿಕ ವಲಯದಲ್ಲಿ ಇದನ್ನು ತೆಗೆದು ಹಾಕಬೇಕಾಗಿದೆಯಾ ಅನ್ನುವಂಥದ್ದು ತಾವು.
ನೀವು ಹೇಳೋದು ನಿಜಾನೇ. ಏನಂದರೆ ಯಾವಾಗಲೇ ನಾನು ಹೇಳ್ದಂಗೆ ಕಳೆದ ಒಂದು ಇನ್ನೂರು ಇನ್ನೂರೈವತ್ತು ವರ್ಷಗಳಿಂದ ನಾವು ಬಳಸಿರುವಂಥ ಇಂಗ್ಲೀಷ್ ಮೂಲಕ ಅಥವಾ ಬೇರೆ ಬೇರೆ ಯುರೋಪಿನ ಅಮೆರಿಕಾದ ಚಿಂತನೆಯ ಮೂಲಕ ಬಂದಿರುವ ಪದಗಳು ಹೇಗಾಗಿದೆ ಅಂದರೆ, ಇದು ಭರ್ತೃಹರಿ, ಶಂಕರಾಚಾರ್ಯ, ಪಾಣಿನಿ, ನಾಗಾರ್ಜುನ ಅಥವಾ ಅಲ್ಲಮ್ಮ ಹೀಗೆ ತುಂಬ ಕೇರ್ಫುಲ್ಲಾಗಿ ತುಂಬ ಗಮನವಿಟ್ಟು ಪದಗಳನ್ನು ಬಳಸುತ್ತಿದ್ದ ಜನಗಳ ದೇಶ ಇದೇನಾ ಅಂತ ಅನುಮಾನ ಬರುವಂತೆ ನಮ್ಮ ಪದಗಳ ಬಳಕೆ ಇದೆ. ಈ ಉದಾಹರಣೆಗೆ ಅನೇಕರು ನಮ್ಮ ಪತ್ರಿಕಾ ವಲಯದ ಮಿತ್ರರು ಇದ್ದಾರೆ. ನಾವು ಜರ್ನಲಿಸಮ್ ಅಂತ ಬಳಸ್ತೀವಿ.
ಹೌದು,
ಈಗ ಪತ್ರಿಕೋದ್ಯಮ ಅಂತ ಕನ್ನಡದಲ್ಲಾಗತ್ತೆ, ಅದು ಹೇಗೆ? ಆಗ ಅದು ಬೌದ್ಧೋದ್ಯಮ. ನಿಮ್ಮ ಪ್ರಶ್ನೆಗೆ ಬರೋದಾದರೆ ಬುದ್ಧಿಸಮ್ ಅಂದರೆ ಹಿಂದೂ ಉದ್ಯಮ ಅಲ್ವಾ, ಕಮ್ಯುನಿಸಮ್ ಅಂದರೆ ಕಮ್ಯುನಿಸ್ಟ್ ಉದ್ಯಮ.
ಹಿಂದೂ ಹಿಂದೋದ್ಯಮ,
ಕಮ್ಯುನಿಸ್ಟರು ಉದ್ಯಮದಲ್ಲೇ ಉದ್ಯಮವನ್ನೇ ವಿರೋಧ ಮಾಡ್ತಾರೆ, ಉದ್ಯಮದ ಲಾಭವನ್ನೇ ಎಲ್ಲರಿಗೂ ಹಂಚಬೇಕು ಅಂತ ಹೇಳ್ತಾರೆ.
ಹೌದು, ಅದು ಸರಿ ಇರ್ಬೋದು.
ಅಂದರೆ ಪದಗಳನ್ನು ನಾವು ಎಷ್ಟು ನಾವು ಭ್ರಷ್ಟಗೊಳಿಸಿದ್ದೀವಿ ಮತ್ತು ಎಷ್ಟು ಲೂಸಾಗಿ ಬಳಸ್ತಿದ್ದೀವಿ ಅಂದರೆ ಇದು ದಾರ್ಶನಿಕ ಚಿಂತನೆಗೆ ತುಂಬ ತೊಡಕು. ತತ್ವಶಾಸ್ತ್ರೀಯ ಚಿಂತನೆ ಟೆಕ್ನಿಕಲ್ ಆಗಿ ತುಂಬ ಫಿಲಾಸಫಿ ಅಥವಾ ದಾ ಫಿಲಾಸಫಿ ಬೇರೆ, ದರ್ಶನ ಬೇರೆ, ಫಿಲಾಸಫಿ ಬೇರೆ. ದಾರ್ಶನಿಕವಾದ ಚಿಂತನೆ ಮಾಡಬೇಕಾದ್ರೆ ಇದು ತೊಂದರೆ. ಯಾಕೆ ಅಂತ ಹೇಳ್ತೀನಿ, ಇವ್ರು ಹೇಳ್ದಂತೆ ಇವಾಗ ಬುದ್ಧಿಸಮ್, ಜೈನಿಸಮ್, ಹಿಂದೂಯಿಸಮ್ ಇದೆಲ್ಲವನ್ನು ಒಂದು ಒಂದು ನಾವೊಂದು ಅನ್ಕೋಬೇಕು. ಈ ಥರ ಸಭೆಗಳ ಮೂಲಕ ಒಂದು ಐದು ವರ್ಷದಲ್ಲಿ ನಾವು ವ್ರತದ ಥರ ನಿಧಾನಕ್ಕೆ ಇದನ್ನು ಬಿಡ್ತಾ ಬರ್ತೀವಿ ನಾವು. ಈ ವರ್ಷ ನಾನು ಹಿಂದೂಯಿಸಮ್ ಅಂತ ಇನ್ನು ಬಳಸಲ್ಲ, ಮುಂದಿನ ವರ್ಷ ನಾನು ಬುದ್ಧಿಸಮ್ ಅನ್ನು ಬುದ್ಧಿಸಮ್ ಬಳಸೋಣ, ಅಂದರೆ ಬುದ್ಧಿಸಮ್ ಬುದ್ಧನ ಗೌರವ ಕೊಡೋಣ, ಆ ಪದದ ಬಗ್ಗೆ ನಾನು ಹೇಳ್ತಿರೋದು. ಅದಕ್ಕೆ ನಾವು ಬುದ್ಧತ್ವ, ಜಿನತ್ವ, ಜೈನತ್ವ, ಹಿಂದುತ್ವ, ವೇದತ್ವ ಹೆಸರು ಕೊಡುವ, ಗಣಪತಿ ಪೂಜೆ ಗಣಪತಿ ತತ್ವ ಅಂತ ಇದ್ದೇ ಇದೆಯಲ್ಲ ನಮ್ಮಲ್ಲದು, ಮೊದಲಿಂದೂ ಇದೆ ಶಂಕರ ತತ್ವ, ಬಸವ ತತ್ವ.
ಕ್ರಿಶ್ಚಿಯಾನಿಟಿಗೆ ನೀವು ಕ್ರಿಶ್ಚಿಯನಿಸಮ್ ಅನ್ನಲ್ಲ, ಇಸ್ಲಾಮಿಸಮ್ ಅಥವಾ ಮೊಹಮ್ಮನಿಸಮ್ ಅನ್ನಲ್ಲ, ಇದಕ್ಕೆ ಮಾತ್ರ ಯಾಕೆ ಅಂತ?
ಅವ್ರು ಹೇಳ್ತಿಲ್ಲ. ಅದು ಏನಂದರೆ ನಾನು ಹೇಳಿದ್ನಲ್ಲ, ಇದು it is it is a grand scheme. ನಮಗೆ ಈ ಪಾದ್ರಿಗಳ ಮನಸ್ಸು ಗೊತ್ತಾದರೆ ಇವೆಲ್ಲ ಅರ್ಥ ಆಗುತ್ತೆ. ಇದೆಲ್ಲ ಪಾದ್ರಿಗಳು ಮಾಡಿರುವಂಥದ್ದು, ಅವರು ಇವರು ಅಂತಲ್ಲ, ಪ್ರೊಟೆಸ್ಟೆಂಟರು ಮಾಡಿದ್ದಾರೆ, ಇವರು ಮಾಡಿದ್ದಾರೆ. ಅವರು ಬರೆದಂಥ ಗ್ರಂಥಗಳಲ್ಲಿ ನಮ್ಮಲ್ಲಿ ಇಲ್ಲಿ ಎರಡು ಥರ ರಿಲಿಜನ್ ಇದೆ ಅಂತ, ಅದು ಮೊದಲು ರಿಲಿಜನ್ನೇ ಅಲ್ಲ ಎತ್ಕೊಳ್ತಿದ್ದಂತೆ. ಅದನ್ನು ನಮ್ಮಲ್ಲಿ ಭಾಳ ಸ್ಪಷ್ಟವಾಗಿ ಅನೇಕರು ಆ ಮಾತು ಬಗ್ಗೆ ಹೇಳಿದ್ದಾರೆ. ಅರವಿಂದ್ರ ಇರ್ಬೋದು, ವಿವೇಕಾನಂದರು ಇರ್ಬೋದು, ಅಥವಾ ರಾಮ್ ಸ್ವರೂಪ್ ಅವರು ಇರ್ಬೋದು. ನಮ್ಮಲ್ಲಿ ಅರವಿಂದರ ನಂತರ ನಾನು ಓದಂಥ ಭಾಳ ದೊಡ್ಡ ಚಿಂತಕರು ರಾಮ್ ಸ್ವರೂಪ್. ಅವ್ರದ್ದೇ ಒಂದು ಮಾತು ನೀವು ಹೇಳಿದ್ದು ಇದನ್ನು ಬಳಸಿ ಹೇಳೋದಾದರೆ, ಅವರು ಸದ್ಯಕ್ಕೆ ಹಿಂದೂಯಿಸಮ್ ಅಂತ ಹೇಳ್ತಾರೆ. Hinduism is not a one book or one prophet religion. ಅದನ್ನು ತೊಗೊಂಡ್ಬಿಟ್ಟಾಗ ನಿಮ್ಗೆ Islam one book one prophet, ಮತ್ತು Christian one book one prophet, Judaism ಅದೇ ಥರ, ಹಾಗೇನೆ ಮಾರ್ಕ್ಸಿಸಮ್ಮು ಅದು ಕೂಡ ಒನ್ ಬುಕ್ಕು ಒನ್ ಪ್ರಾಫೆಟ್. ವಾಸ್ತವವಾಗಿ ರಾಮೇಶ್ವರ ಮಿಶ್ರ ಪಂಕಜ್ ಅಂತ ಭೋಪಾಲ್ನಲ್ಲೊಬ್ಬರು ದೊಡ್ಡ ಭಾರತೀಯ ನೆಲೆಯ ಚಿಂತಕರಿದ್ದಾರೆ, ಧರ್ಮಪಾಲ್ ಆದಮೇಲೆ ಭಾಳ ದೊಡ್ಡ ಹೆಸರು. ಅವರೇನು ಹೇಳ್ತಾರೆ ಅಂದರೆ, Communism or Marxism is nothing but a very very ಏನು ಹೇಳ್ತೀರ, ಲಾಜಿಕಲ್ ಕಂಟಿನ್ಯೂಯೇಷನ್ ಆಫ್ ಕ್ರಿಶ್ಚಿಯಾನಿಟಿ ಅಂತ.
ಅದಕ್ಕೂ ಪರವಾಗಿ ಅದಕ್ಕೂ
ಕ್ರಿಶ್ಚಿಯನ್ ಚಿಂತನೆಯ ವಿರುದ್ಧ ಬರಲಿಲ್ಲ ಅದು, ಅದರದ್ದೇ ಒಂದು ಸ್ವಭಾವ, ಅದರದ್ದೇ ಚಿಂತನೆಯ. ಹೀಗಾಗಿ ಇಪ್ಪತ್ತನೇ ಶತಮಾನದ ಹೊಸ ಒಂದು ರಿಲಿಜನ್ ಅಂದರೆ ಅದು ಮಾರ್ಕ್ಸಿಸಮ್ ಅಂತ. ನಾನು ವಿಯೆಟ್ನಾಂನಲ್ಲಿದ್ದಾಗಲೂ ಅದೊಂದು ಕಮ್ಯುನಿಸಮ್ನ ಒಪ್ಪುವಂಥ ದೇಶ, ಅಲ್ಲೂ ಕೂಡ ಅಲ್ಲಿರುವ ನಮ್ಮ ಸಹೋದ್ಯೋ ಸಹೋದ್ಯೋಗಿಗಳಿಗೆ ನಾನು ಅದನ್ನೇ ಹೇಳ್ತಾ ಇದ್ದಿದ್ದು. ಕೊನೆ ಕೊನೆಯಲ್ಲಿ ಅವ್ರಿಗೂ ಅದು ಕನ್ವಿನ್ಸ್ ಆಗೋಕ್ಕೆ ಶುರುವಾಯಿತು. ಹಾಗಾಗಿ ನೀವು ಹೇಳೋದು ಸರಿ ಇದೆ. ಅಂದರೆ ಇದನ್ನು ನಾವು ಇಸಮ್ ಅಂತ ಹೇಳಿದಾಗ ಏನಾಗ್ಬಿಡುತ್ತೆ, ಹಿಂದೂವಾದ, ಈಗ ಇಸಮ್ಗೆ ಅದೊಂದು ವಾದ ಅಂತಿದೆಯಲ್ಲ, ಈಗ ಫೆಮಿನಿಸಮ್ ಅಂದಾಗ ಸ್ತ್ರೀವಾದ, ಎನ್ವೈರ್ನಮೆಂಟಲಿಸಮ್ ಅಂದರೆ ಪ್ರಕೃತಿ ಪರವಾದ ವಾದ ಅಂತಿದೆ ಅಲ್ವಾ, ಮೆಟೀರಿಯಲಿಸಮ್ ಭೌತವಾದ ಅಂತ ಇದೆ. ಹೀಗೆ ನಾವು ವಾದ ಅಂತ ಬಳಸಿದಾಗ ಹಿಂದೂಯಿಸಮ್ ಅಂದಾಗ ಹಿಂದೂವಾದ, ಅದು ಹಿಂದೂವಾದ ಅಂದಾಗ ನೀವು ಹೇಳೋ ಪಾಯಿಂಟಿಗೆ ಬರೋದಾದರೆ ಹಿಂದೂವಾದ ಅಂದಮೇಲೆ ಇದು ಯಾವುದರ ವಿರುದ್ಧವಾದ?
ಹಾಂ ಹೌದೌದು
ಅದು ಬೌದ್ಧರ ವಿರುದ್ಧವಾದ. ನಿಮ್ಮದು ಬುದ್ಧಿಸಮ್ ಅಂದಮೇಲೆ ಯಾವುದ್ರ ವಾದ?
ಹಾಂ, ಅದೇ
ಅದೇ ತಾನೇ ಪಾಯಿಂಟ್. ಇವಾಗ ನಿಮ್ಮದು ಹಿಂದೂಗಳ ಮೇಲಿನ ವಾದ.
ಹೌದು.
ತಿರ್ಗಾ ಹಿಂದೂಗಳಲ್ಲಿ ಯಾರು? ಅವರಲ್ಲಿ ಶೈವರು ಬೇರೆ, ವೈಷ್ಣವರು ಬೇರೆ, ಇನ್ನೊಬ್ಬರು ಬೇರೆ, ಮತ್ತೊಬ್ಬರು ಬೇರೆ, ನೀವು ನಿಮ್ಮದು ವಾದ. ವೀರಶೈವಕ್ಕೆ ಬಂದರೆ ಅದರೊಳಗಡೆನು ಮತ್ತೆ ಆ ಪಂಚಾಚಾರ್ಯ ಪೀಠಗಳದ್ದೇ ಬೇರೆ ವಾದ, ಈ ಬಸವಣ್ಣ ಅವರ ಅನುಯಾಯಿಗಳದ್ದೇ ಬೇರೆ ವಾದ. ಹೀಗಾಗಿ ನಿಮ್ಮದು ಲಿಂಗಾಯತಿಸಮ್, ನಮ್ಮದು ವೀರಶೈವಿಸಮ್. ಕಲಬುರ್ಗಿಯವರು ತುಂಬ ಕಾಲ ಅದನ್ನೆಲ್ಲ ಹೇಳ್ತಿದ್ರು ನಮ್ಮ ಪ್ರೊಫೆಸರ್, ಒಳ್ಳೆ ನಮಗೆ ಹಿರಿಯ ಮಾರ್ಗದರ್ಶಕರು, ಒಳ್ಳೆ ಸ್ಕಾಲರ್ ಅದ್ರ ಬಗ್ಗೆ ಎಲ್ಲ. ಆದರೆ ಅವರಿಗೆ ಈ ಮಿಷನರಿ ತಂತ್ರಗಳ ಶಬ್ದ ಜಾಲ ಇದೆಯಲ್ಲ, ಇದು ಒಂದು ಸರ್ತಿ ನಾವು ತಿಳ್ ಒಳಗೆ ಹೋಗ್ಬಿಟ್ರೆ ಇದು ಹೇಗೆ ಗೊತ್ತಾ, ಈಗ ನೀವು ಒಂದು ಆಲ್ಜಿಬ್ರಾ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀರಾ ಆರನೇ ಕ್ಲಾಸಿಂದ ಹತ್ತನೇ ಕ್ಲಾಸಿಂದ, ಮೊದಲನೇ ಸ್ಟೆಪ್ ಏನಾದ್ರು ತಪ್ಪಾಗ್ಬಿಟ್ರೆ, ಲೆಕ್ಕ ಬರ್ಕೋಬೇಕಾದ್ರೇ ತಪ್ಪಾದರೆ, ಒಂದು ಪ್ಲಸ್ ಅಥವಾ ಮೈನಸ್ಸು, ಒಂದು ಬ್ರ್ಯಾಕೆಟು, ಒಂದು ಸ್ಕ್ವೇರ್ ಬ್ರ್ಯಾಕೆಟು, ಫ್ಲವರ್ ಬ್ರ್ಯಾಕೆಟ್ ಹೋಯ್ತು ಅಷ್ಟು. ನೀವೇನು ಬಾಡ್ ಮಾಸ್ ಅಂತ ಹೇಳ್ತಾರಲ್ವ ಅಲ್ಲಿ, ಅದು ಏನೇ ಅಪ್ಲೈ ಮಾಡಿದ್ರು ಹೋಯ್ತು, ಅದು ಬರಲ್ಲ ಉತ್ತರ, ಇನ್ನೇನೋ ಒಂದು ಉತ್ತರ ಬರುತ್ತೆ ನಿಮಗೆ. ಯಾಕೆ ಅಂದರೆ ಮೊದಲೇ ತಪ್ಪಾಗಿದೆ. ಹೀಗೆ ನಮ್ಮಲ್ಲಿ ನಿಮ್ಮ ಪ್ರಶ್ನೆ ಬರೋದಾದರೆ, ಬೌದ್ಧ ಚಿಂತನೆಯ ಬೆಳವಣಿಗೆ ಆರಂಭದ ಹಂತದಲ್ಲಿ ಏನಾದರೂ ತಪ್ಪಾಗಿತ್ತಾ? ಏನೂ ತಪ್ಪಾಗಿಲ್ಲ. ಜೈನ ಚಿಂತನೆಯ ಮೂಲ ಬಿಂದು ಇದೆಯಲ್ಲ ಯಾವುದು, ಅಲ್ಲಿ ತಪ್ಪಿದೆಯಾ? ತಪ್ಪಿಲ್ಲ. ಅದನ್ನು ಈಗ ಈ ಅವತಾರದಲ್ಲಿ ನಾವು ಇಂಗ್ಲೀಷ್ನಲ್ಲೋ ಫ್ರೆಂಚಲ್ಲೋ ಮತ್ತು ಅದರ ಅನುವಾದಗಳನ್ನು ನಮ್ಮಲ್ಲಿ ನಾವು ಬಳಸುವಾಗ, ಈಗ ಉದಾಹರಣೆ ನಮ್ಮಲ್ಲಿ ಎಲ್ಲರೂ ಏಕತೆ ಅಂತ ಹೇಳ್ಬೇಕಾದ್ರೆ ಹಿಂದೂ, ಕ್ರೈಸ್ತ, ಸಿಖ, ಇಸಾಯಿ ಅಂತೆಲ್ಲ ಹೇಳಿ, ಅವಾಗ ನಾವು ಮಾತಾಡುವಾಗ ಸಿಖ್ಖರು ಹಿಂದೂಗಳಲ್ಲ ಅಂತ ಮೊದಲೊಂದು ನೂರು ವರ್ಷ ಹೇಳಿದ್ರು, ಜೈನರು ಹಿಂದೂಗಳೆಲ್ಲ, ಬೌದ್ಧರು ಹಿಂದೂಗಳಲ್ಲ, ಅದಾಯಿತು. ಈಗ ಹೊಸದಾಗಿ ತೊಗೊಂಡಿರೋದು ಸಿಖ್ಖರು. ಈಗ ಅವ್ರದ್ದೊಂದು ಪ್ರತ್ಯೇಕತಾವಾದ ಬಂತು, ಅಕಾಲಿ ಮೂಮೆಂಟ್. ಈಗ ಇದನ್ನು ಈಗ ಇವ್ರಿಗೆ ಇಟ್ಕೊಂಡಿದ್ದಾರೆ, ಕರ್ನಾಟಕದ ಮಟ್ಟಿಗೆ ವೀರಶೈವರಿಗೆ ಇಟ್ಕೊಂಡಿದ್ದಾರೆ ಇವಾಗ.